ಈಗಾಗಲೇ ಭಾರತೀಯ ಜನತಾ ಪಾರ್ಟಿ ನಮಗೆ ನೋಟಿಸನ್ನು ಕೊಟ್ಟಿದೆ. ನೋಟಿಸ್ ನಿನ್ನೆ ರಾತ್ರಿ ನನ್ನ ಮೇಲಲ್ಲಿ ಬಂದು ತಲುಪಿದೆ. ಮೇಲೆಗೆ ತಕ್ಕ ಏನು ನೋಟಿಸಲ್ಲಿ ನನಗೆ ಕೇಳಿದ್ದಾರೆ ಅದಕ್ಕೆಲ್ಲಕ್ಕೂ ಸೂಕ್ತವಂತ ಉತ್ತರವನ್ನು ಪಕ್ಷಕ್ಕೆ ಕೊಟ್ಟೇ ಕಳಿಸ್ತೀವಿ. ನಮಗೆ ಉತ್ತರ ಕೊಡೋದಕ್ಕೆ ಯಾವ ಭಯ ಇಲ್ಲ. ಕೇಳಿದಂಥ ಪ್ರಶ್ನೆಗಳೆಲ್ಲದಕ್ಕೂ ಸೂಕ್ತವಂತ ಉತ್ತರ ಕೊಡ್ತೀವಿ. ಆದರೆ ನನ್ನ ಕಣ್ಣಲ್ಲಿರ್ತಕ್ಕಂಥ ಜಿಜ್ಞಾಸೆ, ಯಾವೆಲ್ಲ ಭಾಳ ಮಾತನಾಡಿದೋ ಅವ್ರಿಗೆ ನೋಟಿಸೇ ಬಂದಿಲ್ಲ. ಆ ಪಾಪ ಅಮಾಯಕ ಹರೀಶ್ನಿಗೆ ಯಾವನೋ ರಕ್ಷಣೆ ಮಾಡಲಿಕ್ಕೂ ಅವನಿಗೆ ನೋಟಿಸ್ ಆಗತ್ತೆ, ಯಾವುದನ್ನೋ ರಕ್ಷಣೆ ಮಾಡಬೇಕು ಅಂತ ಹೋದ್ರೆ ರೇಣುಕಾಚಾರ್ಯನಿಗೆ ನೋಟಿಸ್ ಆಗತ್ತೆ. ಅದು ಯಾವ ಬಗ್ಗೆ ಮಾತಾಡಿದಾವೋ ಅವ್ರ ಬಗ್ಗೆ ನೋಟಿಸ್ ಆಗಲ್ಲ. ನಾವೇನೋ ಮಾತಾಡದೆ ಹೋದಂಥವ್ರಿಗೆ ನೋಟಿಸ್ ಆಗತ್ತೆ. ಆಗಲಿ,
ಸರ್, ಈಗ ತಾವು ಬಿಜೆಪಿಯಲ್ಲಿ ಮುಂದಿನ ದಿನದಲ್ಲಿ ಕಾಂಗ್ರೆಸ್ ಸೇರಿ,
ಅದು ಅವ್ರಿಗೆ ಸೇರಿದ್ದು
ಕಾಂಗ್ರೆಸ್ನಲ್ಲಿ ಯಾಕೆ ಸರ್ ನಿಮ್ಮ ನೋಡ್ಕೊಳ್ತಾ ಇಲ್ವಾ?
ಅಲ್ಲ, ಅದು ಅವ್ರಿಗೆ ಸೇರಿದ್ದು.
ಬಿಜೆಪಿ ಬಿಜೆಪಿ.
ನಾನು ಆವತ್ತಿಂದ ಹೇಳಿದ್ದೇನೆ, ಇವತ್ತು ಹೇಳ್ತೀನಿ. ಎಲ್ಲವನ್ನೂ ಮಾಧ್ಯಮದ ಮುಂದೆ ವಿಚಾರ ಮಾತನಾಡೋದಕ್ಕಾಗೋದಿಲ್ಲ. ಯಾವುದನ್ನು ಯಾವ ಪಕ್ಷದ ಫ್ಲೋನಲ್ಲಿ ಹೇಳಬೇಕು ಆ ಪಕ್ಷದ ಫ್ಲೋನಲ್ಲಿ ಹೇಳಿದ್ದೀವಿ. ಅದು ಸರಿಯಾದರೆ ಯಾವುದೋ ಆಕ್ಷೇಪ ಇಲ್ಲ. ನಾವು ಇನ್ನೂ ಕಾಯ್ತಾನೇ ಇದ್ದೀವಿ, ಕಾದು ನಿರ್ಣಯ ಮಾಡ್ತೀವಿ.
shivaram hebbar ಅವರು ಬಿಜೆಪಿ ಯಾವುದೇ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲ್ಲ, ಕಾಂಗ್ರೆಸ್ನ ಎಲ್ಲ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳ.
ನಾನು ಯಾವುದೇ ಕಾಂಗ್ರೆಸ್ನ ಕಾರ್ಯಕ್ರಮದಲ್ಲಿ ಈ ತನಕನೂ ಭಾಗಿಯಾಗಿಲ್ಲ. ಇವತ್ತು ಡಾಕ್ಟರ್ ಪರಮೇಶ್ವರ್ ಬಂದಿದ್ದಾರೆ, ಬಂದಿದ್ದೀನಿ. I am a part of the government, I am not a part of the party. ನಾನು ಪಕ್ಷದ ಒಬ್ಬ ಪ್ರತಿನಿಧಿ ಅಲ್ಲ, ಅದು ಸರ್ಕಾರದ ನಾನು ಒಬ್ಬ ಪ್ರತಿನಿಧಿ. 224 ಶಾಸಕರಲ್ಲಿ ನನ್ನ ಕ್ಷೇತ್ರದ ಕೆಲಸ ಆಗಬೇಕಾದ ನಾನು ಹೋಗಬೇಕಾಗಿ ನನ್ನ ಕರ್ತವ್ಯ ಅದು. ಜನ ನನ್ನಿಂದ ಅದನ್ನೇ ನಿರೀಕ್ಷೆ ಕೂಡ ಮಾಡಿದ್ದಾರೆ 4 ಅವಧಿಯಲ್ಲೂ ಕೂಡ. ಹಾಗಾಗಿ ಸರ್ಕಾರದಲ್ಲಿ ಆ ಕ್ಷೇತ್ರ ಶಾಸಕನಾಗಿ ಜನಸಾಮಾನ್ಯರ ಸಮಸ್ಯೆಗಳ ಸ್ಪಂದಿಸಬೇಕಾಗಿ ನನ್ನ ಕರ್ತವ್ಯ, ಆ ಕರ್ತವ್ಯನ ನಿಭಾಯಿಸ್ತೇನೆ. ಈಗಾಗಲೇ ಭಾರತೀಯ ಜನತಾ ಪಾರ್ಟಿ ನಮಗೆ ನೋಟಿಸನ್ನು ಕೊಟ್ಟಿದೆ. ನೋಟಿಸ್ ನಿನ್ನೆ ರಾತ್ರಿ ನನ್ನ ಮೇಲಲ್ಲಿ ಬಂದು ತಲುಪಿದೆ. ಮೇಲೆಗೆ ತಕ್ಕ ಏನು ನೋಟಿಸಲ್ಲಿ ನನಗೆ ಕೇಳಿದ್ದಾರೆ ಅದಕ್ಕೆಲ್ಲಕ್ಕೂ ಸೂಕ್ತವಂತ ಉತ್ತರವನ್ನು ಪಕ್ಷಕ್ಕೆ ಕೊಟ್ಟೇ ಕಳಿಸ್ತೀವಿ. ನಮಗೆ ಉತ್ತರ ಕೊಡೋದಕ್ಕೆ ಯಾವ ಭಯ ಇಲ್ಲ. ಕೇಳಿದಂಥ ಪ್ರಶ್ನೆಗಳೆಲ್ಲದಕ್ಕೂ ಸೂಕ್ತವಂತ ಉತ್ತರ ಕೊಡ್ತೀವಿ. ಆದರೆ ನನ್ನ ಕಣ್ಣಲ್ಲಿರ್ತಕ್ಕಂಥ ಜಿಜ್ಞಾಸೆ, ಯಾವೆಲ್ಲ ಭಾಳ ಮಾತನಾಡಿದೋ ಅವ್ರಿಗೆ ನೋಟಿಸೇ ಬಂದಿಲ್ಲ. ಆ ಪಾಪ ಅಮಾಯಕ ಹರೀಶ್ನಿಗೆ ಯಾವನೋ ರಕ್ಷಣೆ ಮಾಡಲಿಕ್ಕೂ ಅವನಿಗೆ ನೋಟಿಸ್ ಆಗತ್ತೆ, ಯಾವುದನ್ನೋ ರಕ್ಷಣೆ ಮಾಡಬೇಕು ಅಂತ ಹೋದ್ರೆ ರೇಣುಕಾಚಾರ್ಯನಿಗೆ ನೋಟಿಸ್ ಆಗತ್ತೆ. ಅದು ಯಾವ ಬಗ್ಗೆ ಮಾತಾಡಿದಾವೋ ಅವ್ರ ಬಗ್ಗೆ ನೋಟಿಸ್ ಆಗಲ್ಲ. ನಾವೇನೋ ಮಾತಾಡದೆ ಹೋದಂಥವ್ರಿಗೆ ನೋಟಿಸ್ ಆಗತ್ತೆ. ಆಗಲಿ,
ಸರ್, ಈಗ ತಾವು ಬಿಜೆಪಿಯಲ್ಲಿ ಮುಂದಿನ ದಿನದಲ್ಲಿ ಕಾಂಗ್ರೆಸ್ ಸೇರಿ,
ಅದು ಅವ್ರಿಗೆ ಸೇರಿದ್ದು
ಕಾಂಗ್ರೆಸ್ನಲ್ಲಿ ಯಾಕೆ ಸರ್ ನಿಮ್ಮ ನೋಡ್ಕೊಳ್ತಾ ಇಲ್ವಾ?
ಅಲ್ಲ, ಅದು ಅವ್ರಿಗೆ ಸೇರಿದ್ದು.
ಬಿಜೆಪಿ ಬಿಜೆಪಿ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.